ಇಲ್ಲೂ ಹೇಗೆ ನಮ್ ಜನ ಏನಾದ್ರೂ ಬದಲಾವಣೆ ಮಾಡಿದಾಗ ಹೆಂಗೆ ಬದಲಾವಣೆ ಮಾಡಿದವ್ರ ಮೇಲೆ ಎಲ್ಲ ಆರೋಪ ಹೊರಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. Who is registration department to do bifurcation? Under which law can the registration department do bifurcation of property? Bifurcation of property ಯಾರು ಮಾಡಬೇಕು? ಕನ್ಸರ್ನ್ ಲೋಕಲ್ ಅಥಾರಿಟಿ ಅವ್ರು ಮಾಡಬೇಕು. ಕೃಷಿ ಭೂಮಿ ಆದ್ರೆ ಕಂದಾಯ ಇಲಾಖೆ ಮಾಡುತ್ತೆ, ಗ್ರಾಮ ಪಂಚಾಯತಿ ಆಸ್ತಿ ಆದ್ರೆ ಗ್ರಾಮ ಪಂಚಾಯತಿ ಅವ್ರು ಮಾಡಬೇಕು, ನಗರಸಭೆ ಆಸ್ತಿ ಆದ್ರೆ ನಗರಸಭೆ ಬೈಫರ್ಕೇಶನ್ ಮಾಡಬೇಕು. ಅಲ್ಲಿ ಬೈಫರ್ಕೇಶನ್ ಮಾಡ್ಕೊಂಡು ಬಂದ್ರೆ ನಮ್ ರಿಜಿಸ್ಟ್ರೇಷನ್ಗೆ ಯಾವುದು ತೊಂದರೆ ಇಲ್ಲ. ಇವ್ರೇನ್ ಮಾಡ್ತಾರೆ, ಅಲ್ಲಿ ಬೈಫರ್ಕೇಶನ್ ಮಾಡ್ಕೊಂಡಿಲ್ಲ, ಇಲ್ಲಿ ಬಂದ್ಬಿಟ್ಟು ರಿಜಿಸ್ಟರ್ ಮಾಡಿ ಅಂತ ಹೇಳ್ತಾರೆ. ಈಗ ಅದನ್ನೆಲ್ಲ ಲೂಪ್ ಹೋಲ್ಸ್ ಅನ್ನ ನಾವು ಬಂದ್ ಮಾಡಿದ್ದೇವೆ. ಅದಕ್ಕೆ ನಮ್ಮ ಮೇಲೆ ಬ್ಲೇಮ್ ಮಾಡೋದು, ಕಾವೇರಿಯಲ್ಲಿ ಬೈಫರ್ಕೇಶನ್ ಆಗ್ತಾ ಇಲ್ಲ. Kaveri is not at all authorised. If Kaveri recognises a bifurcation which is not bifurcated by the local body, then we are committing a fraud, violation of law, right? So ಯಾಕೆ ಇದನ್ನೆಲ್ಲ ಬ್ಲಾಕ್ ಮಾಡಿದ್ದೀರಾ? ಕೆಲವ್ರದ್ದು ಜೆನ್ಯೂನ್ ಕೇಸ್ ಇದೆ, 60-40 ಆಸ್ತಿ ಇದೆ, ಮಕ್ಕಳಿಗೆ ಇಬ್ಬರಿಗೂ ಭಾಗ ಮಾಡಿಕೊಡ್ಬೇಕು. ಅವರು ನಿಮ್ಮ ಶಿವಮೊಗ್ಗ ಕಾರ್ಪೊರೇಷನ್ಗೆ ಹೋಗ್ಬೇಕು, ಅಲ್ಲಿ ಎರಡು ಭಾಗ ಮಾಡ್ಕೋಬೇಕು, ಬರಬೇಕು. ಕಂದಾಯ ಭೂಮಿ ಆದ್ರೆ, ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಆದ್ರೆ ನಾವು ಲವೆನಿ ಮಾಡಿ ಭಾಗ ಮಾಡ್ಕೊಡ್ತೀವಿ. ಅದೇ ತರಹ ಚೆಕ್ ಬಂದಿ ಹಾಕಿ ನಗರಸಭೆಯವರು ಬೈಫರ್ಕೇಶನ್ ಮಾಡ್ಕೊಡ್ಬೇಕು. ಅವರಲ್ಲಿ ಗೊಂದಲ ಇದೆ, ನಾನು ಒಪ್ಕೊಳ್ತೀನಿ. ಅದು ಆಗ್ತಾ ಇಲ್ಲ ಸ್ವಲ್ಪ ಮಟ್ಟಿಗೆ, ಅದನ್ನು ಒಪ್ಕೊಳ್ತೇನೆ. ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಬಂದಾಗ ಸರ್ಕಾರದ ಜವಾಬ್ದಾರಿ ಇದೆ, ಅದು ಒಪ್ಕೊಳ್ತೇನೆ. ಆದ್ರೆ ಇದು ಕಾವೇರಿಯಲ್ಲಿ ಮಾಡುವಂತ ಕೆಲಸ ಅಲ್ಲ, ಕಾವೇರಿಗೆ ಸಂಬಂಧ ಇಲ್ಲ. ಈ ಲೂಪ್ ಹೋಲ್ಸ್ನೆಲ್ಲ ನಾವು ಪ್ಲಗ್ ಮಾಡಿದಾಗ it is very easy to blame it on Kaveri, because ಮೊದಲು ಎಲ್ಲ ಹಾಕಿ ಹೊಡಿತಾ ಇದ್ರು, ಮಾಡಬಹುದಾಗಿರೋದು ಮಾಡಬಾರದ್ದು ಎಲ್ಲ ಹಾಕಿ ಹೊಡಿತಾ ಇದ್ರು. ಇಂಥ ಅದರಿಂದನೇ ಮಧ್ಯವರ್ತಿಗಳ ಹಾವಳಿ, ಅದರಿಂದನೇ ರಿಜಿಸ್ಟ್ರೇಷನ್ ಅಲ್ಲಿ ದುಡ್ಡು, ಅದರಿಂದನೇ ನಮ್ಮ ಮೇಲೆ ಆರೋಪಗಳು. ಈ ಲೂಪ್ ಹೋಲ್ಗಳನ್ನೆಲ್ಲ ಪ್ಲಗ್ ಮಾಡಿದ್ದೇವೆ. Nevertheless, I admit there is a problem. ಇದನ್ನ ನಾನು ರೂರಲ್ ಡೆವಲಪ್ಮೆಂಟ್ ಮತ್ತೆ ಅರ್ಬನ್ ಡೆವಲಪ್ಮೆಂಟ್ ಇಬ್ಬರಿಗೂ ಮಾತಾಡಿ ಕ್ಲಿಯರ್ ಗೈಡ್ ಲೈನ್ಸ್ ಕೊಟ್ಟು ಖಾತಾ ಬೈಫರ್ಕೇಶನ್ ಅನ್ನ ಸ್ಟ್ರೀಮ್ ಲೈನ್ ಮಾಡಬೇಕು ಅಂತ ನಾನು ಅವ್ರ ಜೊತೆಗೆ ಮಾತಾಡ್ತೇನೆ. ಅದು ನಿಜವಾದ solution, but it is not a Kaveri problem. ತಮ್ಮ ಮಾಹಿತಿಗೆ.
ಓಕೆ.
ಇನ್ನೊಂದು ವಿಷಯ ಹೇಳ್ಬಿಡ್ತೇನೆ, ಸರ್ವರ್ ವಿಷಯ ಹೇಳಿದ್ದೀರಾ, it is a work in progress, ನಮ್ಗೆ ಗಮನದಲ್ಲಿದೆ, ಕಾನ್ಸ್ಟೆಂಟ್ಲಿ ಇಂಪ್ರೂವ್ ಮಾಡ್ತಾ ಇದ್ದೇವೆ, ಅದನ್ನ ಇಂಪ್ರೂವ್ ಮಾಡ್ತೇವೆ. ಖಾತಾ ಬೈಫರ್ಕೇಶನ್ ಮಾಡುವಾಗ ಜೆನ್ಯೂನ್ ಕೇಸ್ ನೀವು ಹೇಳಿದ್ರಿ, ಜೆನ್ಯೂನ್ ಕೇಸ್ ಇದೆ ಒಪ್ಕೊಳ್ತೇನೆ. ಎಷ್ಟು ಜನ ಖಾತಾ ಬೈಫರ್ಕೇಶನ್ ಯೂಸ್ ಮಾಡಿ ಲೇಔಟ್ಗಳು ಮಾಡಿದ್ದಾರೆ, ಸಾವಿರಾರು ಕೇಸು. ನಿಮ್ಗೆ ಉದಾಹರಣೆ ಕೊಡ್ಬೇಕಾ?
ಸಾವಿರಾರು ಕೇಸುಗಳಲ್ಲಿ ಯಾನ್ನ ಇಲ್ಲಿಗಲ್, ಅನಾಥರೈಸ್ಡ್ ಅವೆಲ್ಲದಕ್ಕೂ ಕೂಡ ಈಗ ಸ್ಟ್ರೀಮ್ ಲೈನ್ ಆಗ್ಬೇಕು. ಏನಾದ್ರೂ ಮಾಡಿ ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ಬನ್ನಿ ಅನ್ನುವಂಥದ್ದು ಅಷ್ಟೇ. ಇದಕ್ಕೆ ಸೊಲ್ಯೂಷನ್ ಕೊಡಬೇಕು. ನಾನು UD ಮತ್ತೆ ರೂರಲ್ ಡೆವಲಪ್ಮೆಂಟ್ ಇಬ್ಬರಿಗೂ ಮಾತಾಡಿ ಇದಕ್ಕೆ ಪ್ರಾಪರ್ ಸೊಲ್ಯೂಷನ್ ಕೊಡೋದಕ್ಕೆ ಅವರಿಗೆ ಒತ್ತಾಯ ಮಾಡ್ತೇನೆ.
PH Pujar. ಏನು ಒಂದು ನಿಮಿಷ ಹೇಳಿ, ಒಂದು ಸುಮ್ಮನೆ ದೀರ್ಘವಾಗಿ ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ ಅಲ್ಲ, ನಂದು ಇನ್ನೊಂದು ಇಲ್ಲ ಇಲ್ಲ, ದೀರ್ಘವಾಗಿ ಕೊಟ್ಟಿದ್ದಾರೆ.
ಒಂದು ನಿಮಿಷ ಪೂಜಾರ್ ಅವರು, ಬೇಗ ಒಂದು ಶಾರ್ಟ್ ಆಗಿ ಮುಗಿಸಿ.
ಏನಾಗಿದೆ, ಎಲ್ಲದಕ್ಕೂ ನಾವು ಹ್ಯೂಮನ್ಲೆಸ್ ಮಾಡಿ ಆಫೀಸಿಗೆ ಹೋಗ್ದೇನೆ ನಾವು ಆನ್ಲೈನಲ್ಲೇ ಎಲ್ಲ ತೊಗೊಳೋವಂಥದ್ದು. ಏನಾಗಿದೆ, 90% ಭಾಗದ ಜನಕ್ಕೆ ಇದ್ರ ಅವೇರ್ನೆಸ್ ಇರಲ್ಲ. ಎಲ್ಲ ವರ್ಷದ ಅವ್ರ ಲೈಫ್ ಟೈಮಲ್ಲಿ ಒಂದ್ಸಲ ಬರ್ಬೋದು ಸಬ್ ರಿಜಿಸ್ಟರ್ ಆಫೀಸಿಗೆ. ಅವಾಗ ನಾವು indirectly we are giving facilitators ಇನ್ನೂ ಜಾಸ್ತಿ ಆಗುವಂಥದ್ದನ್ನ ಆಗ್ತಾ ಇದೆಯಾ ಅನ್ನೋವಂಥದ್ದು ನಂಗೆ ಏನಂದ್ರೆ ಅವರಿಗೆ ಸೈಬರ್ ಕೆಫೆಗೆ ಹೋಗ್ಬೇಕು if they want to get the appointment or timing ಇದು ತಗೋಬೇಕು ಅಂದಾಗ ಅವ್ರೇನೋ ರೆಗ್ಯುಲರ್ ಆಗಿ ಇವತ್ತು ಈ ಸಲ ಒಂದ್ ಮಾಡ್ತಾರಪ್ಪ, ಮತ್ತೆ ಇನ್ನೊಂದ್ ತಿಂಗಳು ಬಿಟ್ಟು ಮಾಡ್ತಾರೆ ಅಂದ್ರೆ ಲೈಫ್ ಟೈಮಲ್ಲಿ ಯಾರೋ ಒಂದೊಂದ್ಸಲ ಬರೋರು.
ಓಕೆ, ಕೇಳೋಣ ಕೇಳೋಣ, ಕೂತ್ಕೊ.
ಹಾಗಾಗಿ ಅದಕ್ಕೆ ಮತ್ತೆ ಡೀಡ್ ರೈಟರ್ಸು ಈಗಾಗಲೇ ನಿಮ್ಮ ಹತ್ರ ಬಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಡೀಡ್ ರೈಟರ್ಸ್ಗೆ ಡೈರೆಕ್ಟ್ ಆಗಿ ನೀವು ಅವರಿಗೆ ಎಲ್ಲ ಅಪ್ಲೋಡಿಂಗ್ ಆಪ್ಷನ್ ಕೊಟ್ರೆ ಅವ್ರು ಬರ್ದಿರೋಂತಹ ಡೀಟೇಲ್ಸ್ ಸರಿ ಇರಲ್ಲ. ಡೀಡ್ ರೈಟರ್ಸ್ಗೆ ಅವರು ಈ 50-60 ವರ್ಷದಿಂದ ಅವ್ರು ಕೆಲಸ ಮಾಡ್ಕೊಂಡು ಬರ್ತಿರ್ತಾರೆ, ಅವ್ರಿಗೊಂದ್ ಸ್ವಲ್ಪ ಏನಾದ್ರೂ ಅವಕಾಶ ಮಾಡಿಕೊಟ್ರೆ ಒಳ್ಳೇದು.
ಸಚಿವರು ಸಚಿವರು ಸಚಿವರು.
ಸಭಾಪತಿಯವರೇ, ಡೀಡ್ ರೈಟರ್ಸ್ ಕೆಲಸ ಮಾಡೋದಕ್ಕೆ ಈಗ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ನಾಗರಿಕರಿಗೆ ನಾವು ಒದಗಿಸಿರುವಂತಹ ಲಾಗಿನ್ ಸೌಲಭ್ಯವನ್ನು ಉಪಯೋಗಿಸಿ ನಾಗರಿಕರ ಪರವಾಗಿ ಅವ್ರ ಕೆಲಸ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅವರ ವೃತ್ತಿಗೆ, ಅವರ ಜೀವನಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಾಗೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆದರೆ ನಾವು ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ವ್ಯವಸ್ಥೆ ಕಡೆಗೆ ಬರ್ತಾ ಇದ್ದೀವಿ. We want to treat everybody as equal and we want to move towards citizen empowerment. ಆ ಮಾಡೆಲ್ ಅನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. So I don't want to create a class of people who are somehow privileged, who will later become agents, whatever. So ನಿಮಗೂ ಅರ್ಥ ಆಗುತ್ತೆ, ನಿಮಗೂ ಗೊತ್ತಿದೆ ಇವೆಲ್ಲವೂ ಕೂಡ. We are S, ಈಗ ಸಾರ್ವಜನಿಕರಿಗೆ ಸಹಾಯ ಆಗಲಿಕ್ಕೆ, ಅವರ ಮಾಹಿತಿ ಶಕ್ತಿಯನ್ನ ಹೆಚ್ಚು ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ತೇವೆ. So that through
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.